Hi hello friends, hair growth ಮತ್ತು ಸ್ಕಿನ್ ಗ್ಲೋಯಿಂಗಿಗೆ miracle juice ಅನ್ನೋ ಅಂಥ ಎ ಬಿ ಸಿ juice ನ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ನಾನು ಇದಕ್ಕಾಗಿ ಅರ್ಧ ಬೀಟ್ರೂಟು, ಒಂದು ಟೊಮೊಟೊ, ಎರಡು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದೇ ಆಗಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ಆ್ಯಪಲ್ ಇದ್ದರೆ ಆ್ಯಪಲ್ಲು, ಇಲ್ಲ ಅಂತಂದರೆ ಕ್ಯಾರೆಟ್ ಇದ್ದರೆ ಕ್ಯಾರೆಟು, ಮೋಸಂಬಿ ಇದ್ದರೆ ಮೋಸಂಬಿ, ನಿಮ್ಮ ಹತ್ರ ಯಾವ್ಯಾವ ಫ್ರೂಟ್ ಇರುತ್ತೆ ಅದನ್ನು ನೀವು ಇನ್ಕ್ಲೂಡ್ ಮಾಡ್ಕೋಬೋದು ದಿನ ಒಂದೊಂದು ಥರದ್ದು. ಈಗ ನಾನು ಈ ತೊಗೊಂಡಿರೋ ಅಂಥ ಮೂರನ್ನು ಕೂಡ ಬೀಟ್ರೋಟು, ಟೊಮೊಟೊ ಮತ್ತು ಬೆಟ್ಟದ ನೆಲ್ಲಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಟ್ ಮಾಡಿದಂಥ ಈ ಮೂರು ಏನಿದೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಮಿಕ್ಸಿ ಜಾರಲ್ಲಿ ನೀವು ಹಾಕುವಾಗ ಕೆಲವರು ಬೇಕು ಇಷ್ಟ ಅಂದರೆ ಹಸಿ ಶುಂಠಿ ಕೂಡ ಹಾಕ್ಕೋಬೋದು, ನಿಮ್ಮ ನಿಮ್ಮ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಕೂಡ. ಅದಾದ ನಂತರ ಈ ರೀತಿ ಆಗುತ್ತೆ ಮಿಕ್ಸಿ ಮಾಡಾದ ನಂತರ. ವಾಸ್ತವ ಆದರೆ ನಾನು ಇದನ್ನು ಫಿಲ್ಟ್ರ್ ಮಾಡಲ್ಲ, ನಾನು ಮಾತ್ರ ಹಾಗೆ ಕುಡಿತೀನಿ. ನಿಮಗೆ ಇಲ್ಲಪ್ಪ ನಮಗೆ ಸರಿ ಅನಿಸಲ್ಲ ಅನ್ನೋರು ಅಂಥವ್ರು ನೀವು ಇದನ್ನು ಫಿಲ್ಟ್ರು ಮಾಡ್ಕೋಬೋದು. ಈ ಥರ ಒಂದು ಫಿಲ್ಟ್ರಿಂಗ್ ತಗೊಂಡು ನೀವು ಫಿಲ್ಟ್ರು ಮಾಡ್ಕೋಬೋದು. ತುಂಬ ತೆಳು ಬೇಕು ಅಂದರೆ ತೆಳುಗೆ ಇದು ಮಾಡಿಕೊಂಡು ಕೂಡ ಹಾಗೆ ಫಿಲ್ಟ್ರ್ ಮಾಡ್ದೆ ಕುಡಿಬೋದು. ಇಲ್ಲಪ್ಪ ಅಂತ ಅಂದವರು ಈ ಥರ ಫಿಲ್ಟ್ರು ಮಾಡ್ಕೋಬೋದು. ಈ ಥರ juice ಆಗುತ್ತೆ. ಈ juice ಗೆ ನಾನು ಮಾಮೂಲಿಯಾಗಿ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ತೀನಿ. ಈ ವಿಡಿಯೋ ಮಾಡುವಾಗ ನಾನು ಉಪ್ಪು ಹಾಕಿದ್ದು ಸ್ಕಿಪ್ ಆಗೋಗಿದೆ. ಮನೆಯಲ್ಲೇ ಮಾಡಿದಂಥ ಪೆಪ್ಪರ್ ಪೌಡ್ರನ್ನ ಹಾಕ್ಕೊತೀನಿ. ನಿಮಗೆ ಪೆಪ್ಪರ್ ಪೌಡ್ರ್ ಇಷ್ಟ ಅಲ್ಲ ಅಂದರೆ ಬಿಡ್ಬೋದು. ಅದಾದ ನಂತರ ಮಿಕ್ಸ್ ಮಾಡಿಕೊಂಡು ಈ juice ಇದಾಗುತ್ತೆ, ಈ ಥರ ಇರುತ್ತೆ. ಈ juice ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಒಂದು ಸತಿ ನೀವೇ ಕುಡಿದು ನೋಡಿ. ಈ ಜ್ಯೂಸಿನ ಯೂಸ್ ಏನಪ್ಪ ಅಂದರೆ ಕೆಲವ್ರಿಗೆ ಬೀಟ್ರೂಟು ತಿನ್ನೋಕ್ಕಾಗಲ್ಲ, ಕ್ಯಾರೆಟು ತಿನ್ನೋಕ್ಕಾಗಲ್ಲ, ಹಸಿ ಹಸಿದು ಬೇಯಿಸಿದ್ದು ಅನ್ನೋರು ಇದನ್ನು ಕುಡಿದ್ರೆ ಒಳ್ಳೆ ಯೂಸ್ ಇದೆ. I hope ಈ juice ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ದರೆ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends, bye.